Hello friends, welcome back to my channel. ಬನ್ನಿ, ಇವತ್ತು ನಿಮಗೆ ಪಿಂಚಣಿ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಿಂಚಣಿ ಬಿಡುಗಡೆ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ಚ್ ತಿಂಗಳ ಪೆನ್ಷನ್ ಜಾರಿ ಆಗಿದೆ ಈಗಾಗಲೇ. ವಿಧವಾ ವೇತನ, ಮನಸ್ವಿನಿ ಯೋಜನೆ, ಸಂಧ್ಯಾ ಸುರಕ್ಷಾ ವೇತನ ಮತ್ತು ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ, ಈ ಎಲ್ಲ ಯೋಜನೆ ಪಿಂಚಣಿ ಈಗಾಗಲೇ ಬಿಡುಗಡೆ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಬನ್ನಿ, ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಹಾಗೆ ಪಿಂಚಣಿ ಬಗ್ಗೆ ಕೂಡ ಒಂದು ಹೊಸ ಹೊಸ ಅಪ್ಡೇಟ್ಗಳನ್ನ ಕೂಡ ನಾನು ಹಾಕ್ತಾ ಇರ್ತೀನಿ, ನೀವು ಅದನ್ನು ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಯಾರ್ಯಾರಿಗೆ ಡಬಲ್ ಪಿಂಚಣಿ, ಯಾರ್ಯಾರಿಗೆ ಡಬಲ್ ಪಿಂಚಣಿ ಬರುತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈಗ ತುಂಬ ಕಡೆ ರೂಮರ್ಸ್ ಬಂದಿದೆ. ಅದು ಏನಪ್ಪ ಅಂದರೆ ತುಂಬ ಯೂಟ್ಯೂಬ್ಸ್ ಕಡೆ ಕೆಲವೊಂದು ಇನ್ಫಾರ್ಮೇಷನ್ ಹರಿದಾಡ್ತಿದೆ. ಎರಡು ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ ಬರುತ್ತಾ ಇಲ್ವಾ ಅಂತ ಕೂಡ ತುಂಬ ಕಡೆ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ತಿಳ್ಕೊ ತಿಳಿಸ್ಕೊಡ್ತೀನಿ ಬನ್ನಿ ಈ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ. ಹಾಗೆ ಈಗ ಮಾರ್ಚ್ ಅಂದರೆ ಲಾಸ್ಟ್ ಮಂತ್ ಪೆನ್ಷನ್ ಅಮೌಂಟ್ ಏನಿದೆಯೋ ಅದು ಸ್ವಲ್ಪ ಜನಕ್ಕಷ್ಟೇ ಜಮಾ ಆಗಿದೆ. ಅಂದರೆ ವಿಧವಾ ವೇತನ ಎಂಟುನೂರು, ಹಾಗೆ ವೃದ್ಧಾಪ್ಯ ವೇತನ ಒಂದು ಆರುನೂರು, ಸಂಧ್ಯಾ ಸುರಕ್ಷಾ ಹಾಗೆ ಸಾವಿರದ ಇನ್ನೂರು, ಅಂಗವಿಕಲರದು ಅವರವರ ಅಂಗವೈಕಲ್ಯತೆಗೆ ತಕ್ಕಂತೆ ಅವರಿಗೂ ಕೂಡ ಬರುತ್ತೆ ಪಿಂಚಣಿ ಅಮೌಂಟು. ಈಗಾಗಲೇ ತುಂಬ ಜನರಿಗೆ ಸಿಗ್ತಾ ಇದೆ. ಅಂದರೆ ಯಾರ್ಯಾರಿಗೆ ಪೆನ್ಷನ್ ಅಮೌಂಟ್ ಬಂದಿದೆ ಪ್ಲೀಸ್ ಅವರು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ. ಈಗ ಇನ್ನು ಯಾ ಎಲ್ರಿಗೂ ಕೂಡ ಹಂತ ಹಂತವಾಗಿ ಎಲ್ಲರಿಗೂ ಕೂಡ ನಿಧಾನವಾಗಿ ಎಲ್ಲರಿಗೂ ಕೂಡ ಜಮಾ ಆಗ್ತಾ ಇದೆ ಈ ಒಂದು ಪಿಂಚಣಿ ಅಮೌಂಟ್ ಏನಿದೆಯೋ ಅದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಇನ್ನು ಯಾರ್ಯಾರಿಗೆ ಡಬಲ್ ಪಿಂಚಣಿ ಅಮೌಂಟ್ ಯಾರ್ಯಾರಿಗೆ ಬಂದಿದೆ ಅಂತ ಕೂಡ ತಿಳ್ಕೊಳ್ಳೋಣ. ಮಾರ್ಚ್ ಅಂದರೆ ಈ ಮಾರ್ಚ್ ಹೋದ ತಿಂಗಳಿನಲ್ಲಿ ಲಾಸ್ಟ್ ಮಂತಲ್ಲಿ ಸಂಧ್ಯಾ ಸುರಕ್ಷಾ ಸಾವಿರದ ಐನೂರು, ಹಾಗೆ ವಿಧವಾ ವೇತನ ಬಂದು ಎಂಟುನೂರು ಅಥವಾ ಸಾವಿರದ ಇನ್ನೂರು ಇರ್ಬೋದು. ಹಾಗೆ ವೃದ್ಧಾಪ್ಯ ವೇತನ ಬಂದು ಆರುನೂರು, ಮನಸ್ವಿನಿ ಬಂದು ಎಂಟುನೂರು. ಈ ಫೆಬ್ರವರಿ ತಿಂಗಳಿನಲ್ಲಿ ಯಾರ್ಯಾರಿಗೆ ಬಂದಿಲ್ವೋ ಅಂಥ ಜನರಿಗೆ ಸ್ವಲ್ಪ ಜನಕ್ಕೆ ಜಮಾ ಆಗಿದೆ. ಆದರೆ ಈಗ ಯಾರಿಗೆ ಬಂದಿಲ್ಲ ಅಂಥ ಜನರಿಗೆ ಪೆಂಡೈ ಪೆಂಡಿಂಗ್ ಅಮೌಂಟ್ ಏನಿದೆಯೋ ಅಂದರೆ ಫೆಬ್ರವರಿ ಮತ್ತು ಜನವರಿ ತಿಂಗಳಿಂದು ಬಂದಿದೆಯೋ ಬಂದಿಲ್ವೋ ಅಂಥವರಿಗೆ ಸಹ ಈ ತಿಂಗಳಲ್ಲಿ ಅಂದರೆ ಈ ಮಾರ್ಚ್ ತಿಂಗಳು ತಿಂಗಳಿಂದು ಸೇರಿಸಿ ಈ ಪೆಂಡಿಂಗ್ ಅಮೌಂಟ್ ಏನಿದೆಯೋ ಅದನ್ನು ಈ ಏಪ್ರಿಲ್ ತಿಂಗಳಲ್ಲಿ ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ನಿಮಗೆ ಪೆಂಡಿಂಗ್ ಅಮೌಂಟ್ ಇದ್ದರೆ ಮಾತ್ರ ಈ ಒಂದು ಡಬಲ್ ಅಂತ ಕೊಡ್ತಾರೆ. ಈ ಪೆಂಡಿಂಗ್ ಅಮೌಂಟ್ ಇಲ್ಲ ಅಂದರೆ ಅದನ್ನು ಕೊಡಲ್ಲ. ಫೆಬ್ರವರಿ ಮತ್ತು ಮಾರ್ಚ್ದು ಇದ್ದಾಗ ಮಾತ್ರ ನಿಮಗೆ ಈ ಏಪ್ರಿಲ್ ತಿಂಗಳಲ್ಲಿ ಅದನ್ನು ನಿಮಗೆ ಜಮಾ ಮಾಡ್ತಾರೆ. ಇಲ್ಲ ಅಂದರೆ ನಿಮ್ಮದು ಮಂತ್ ಕ್ಲಿಯರ್ ಇದ್ದರೆ, ಎಲ್ಲ ಕ್ಲಿಯರ್ ಇದ್ದರೆ ಈ ಮಂತಿದು ಏನಿದೆಯೋ ಮಾರ್ಚಿದು ಅದನ್ನು ಮಾತ್ರ ನಿಮಗೆ ಜಮಾ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಡಬಲ್ ಅಂದರೆ ನಿಮಗೆ ಸಾವಿರದ ಐನೂರು ಬರ್ತಿದ್ರೆ ಅದನ್ನು ಎರಡು ಸಾವಿರದ ನಾನ್ನೂರು ಅನ್ ಈ ಮಾರ್ಚ್ಗೆ ನಿಮ್ಮ ಖಾತೆಗೆ ಅದನ್ನು ಕ್ರೆಡಿಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈಗ ಎರಡು ಸಾವಿರದ ಐನೂರು ಕೊಡ್ತಾರೆ ಅಂತ ತುಂಬ ಕಡೆ ಹೇಳ್ತಾ ಇದ್ದಾರೆ. ನಾನು ಆಗಲೇ ಹೇಳಿದೆ ಅಲ್ವಾ, ಹಾಗೆ ತುಂಬ ಯೂಟ್ಯೂಬ ಕಡೆ ತುಂಬ ಜನ ನಿಮಗೆ ಈ ಥರ ಒಂದು ಫಾಲ್ಸ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದಾರೆ. ಆದರೆ ಅದು ನಿಜನಾ ಸುಳ್ಳ ನೋಡೋಣ, ಹೇಳ್ತೀನಿ ಕೇಳಿ.
ಸರ್ಕಾರ ಮುನ್ ತುಂಬ ಪೆನ್ಷನ್ ಅಮೌಂಟನ್ನ ಹೆಚ್ಚು ಮಾಡಿ ಅಂತ ತುಂಬ ಜನ ಅದಕ್ಕೆ ಮನವಿನ ಮಾಡ್ತಾ ಇದ್ದಾರೆ ಸರ್ಕಾರದ ಮುಂದೆ. ಆದರೆ ಇದನ್ನು ನನ್ನ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಒಂದು ಹೇಳಿದ್ದೀನಿ. ಹಾಗೆಯೇ ಇದು ಒಂದು ಫೇಕ್ ನ್ಯೂಸ್ ಆಗಿ ಆಗಿದೆ. ಇದನ್ನ ಸರ್ಕಾರ ಯಾವುದೇ ಕಾರಣಕ್ಕೂ ಅಧಿಕೃತವಾಗಿ ಕೇಂದ್ರ ಸರ್ಕಾರ ಆಗಲಿ ಅಥವಾ ಈ ಒಂದು ರಾಜ್ಯ ಸರ್ಕಾರ ಆಗಲಿ ಈ ಪೆನ್ಷನ್ ಅಮೌಂಟ್ ಜಾಸ್ತಿ ಮಾಡೋದ್ರ ಬಗ್ಗೆ ಎಲ್ಲೂ ಕೂಡ ಏನನ್ನು ಕೂಡ ಅವರು ಯಾವುದೇ ಅಪ್ಡೇಟ್ನ ಕೊಟ್ಟಿಲ್ಲ, ಯಾವುದನ್ನು ಕೂಡ ಅಧಿಕೃತವಾಗಿ ರಿವೀಲ್ ಮಾಡಿಲ್ಲ. ಈ ಎರಡು ಸಾವಿರದ ಇನ್ನೂರು ಏನಿದೆಯೋ ಪ್ರತಿ ತಿಂಗಳು ವಿಧಿಯ ವಿಧವೆಯರಿಗೆ ಬರುತ್ತೆ ಅಂತ ಜನ ಏನು ಹೇಳ್ತಾ ಇದ್ದಾರೋ ಅದೆಲ್ಲ ಕೂಡ ಒಂದು ಒಂದು ಫೇಕ್ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ನಂಬಲಿಕ್ಕೆ ಹೋಗಬೇಡಿ. ಅದ್ರ ಬಗ್ಗೆ ಸುಮ್ಮನೆ ಒಂದು ಏನದು ವ್ಯೂಸ್ಗೋಸ್ಕರ, ಅವರು ಒಂದೇನೋ ಒಂದು ಮಾಡೋದಕ್ಕೋಸ್ಕರ ಆ ಥರ ಎಲ್ಲ ಒಂದು ಫೇಕ್ ನ್ಯೂಸ್ನ ಹೇಳ್ತಾ ಇದ್ದಾರೆ. ಅದನ್ನು ಯಾವುದು ಕೂಡ ನಂಬಕ್ಕೆ ಹೋಗಬೇಡಿ. ಸರ್ಕಾರದ ಎಲ್ಲ ಕೂಡ ಒಂದು ಅಪ್ಡೇಟ್ ಕೊಟ್ಟು ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಈ ಸರ್ಕಾರ ಎಲ್ಲೂ ಕೂಡ ಒಂದು ಅಪ್ಡೇಟ್ನ ಕೊಟ್ಟಿಲ್ಲ, ಅದು ಒಂದು ಫೇಕ್ ನ್ಯೂಸ್ ಆಗಿದೆ. ಹಾಗೆ ನಿಮ್ಮ ಪೆನ್ಷನ್ ಏನಿದೆಯೋ ಅದು ಅಷ್ಟೇ ಅಮೌಂಟ್ ಬರುತ್ತೆ ನಿಮಗೆ. ಏನು ಮಾರ್ಚ್ ತಿಂಗಳಲ್ಲಿ ಏನು ಬರಬೇಕು ಅದೇ ಬರುತ್ತೆ. ಹಾಗೆ ನಿಮ್ಗೆ ಏನಾದರೂ ಪೆಂಡಿಂಗ್ ಅಮೌಂಟ್ ಉಳಿದಿದ್ರೆ ಆ ಪೆಂಡಿಂಗ್ ಅಮೌಂಟ್ ಎಷ್ಟಿದೆಯೋ ಅದನ್ನು ಸೇರಿಸಿ ಎರಡನ್ನು ಕೂಡ ನಿಮಗೆ ಕೊಡ್ತಾರೆ. ಏಯ್ಟ್ ಹಂಡ್ರೆಡ್ ಇದ್ದರೆ ಏಯ್ಟ್ ಹಂಡ್ರೆಡ್ ಕೊಡ್ತಾರೆ. ಅದಕ್ಕೆ ನಿಮಗೆ ಹೋದ ತಿಂಗಳು ಪೆಂಡಿಂಗ್ ಇದ್ದರೆ eight hundred into eight hundred ಸಾವಿರದ ಆರುನೂರು, ಈ ಥರ ಸಾವಿರದ ಇನ್ನೂರು ಎಷ್ಟು ಬರುತ್ತೋ ಅಷ್ಟೇ ಅಮೌಂಟನ್ನ ನಿಮಗೆ ಮಾರ್ಚ್ ತಿಂಗಳಲ್ಲಿ ಅಮೌಂಟನ್ನ ಹಾಕ್ತಾರೆ. ಹಾಗೆ ಈ ವೀಕಲ್ಲಿ ಕೂಡ ಈ ಒಂದು ನಿಮ್ಮ ಪೆನ್ಷನ್ ಅಮೌಂಟ್ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಮೌಂಟ್ ಕೂಡ ಈ ಮಂತಲ್ಲೇ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ವಿಡಿಯೋನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರೂ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching. ಹೀಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.